ನಟಿ ಸುಮಲತಾ ಅಂಬರೀಶ್ ಅವರು ಹಿರಿಯ ಮಗ ಅಂತಾನೆ ಹೇಳುತ್ತಿದ್ದ ದರ್ಶನ್ ಅವರಿಂದ ಇದೀಗ ಅಂತರ ಕಾದುಕೊಂಡಿದ್ದರು. ಆದರೆ ಇಂದು ಇದ್ದಕ್ಕಿದ್ದಂತೆ ದರ್ಶನ್ ಅವರನ್ನು ನೋಡಲು ಜೈಲಿಗೆ ಓಡೋಡಿ ಬಂದಿದ್ದಾರೆ. ಸುಮಲತಾ ಅವರನ್ನು ನೋಡಿ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಕಣ್ಣೀರು ಹಾಕಿದ್ದಾರೆ. ಹಾಗಾದರೆ ವಿಜಯಲಕ್ಷ್ಮಿ ಅವರ ಬಳಿ ಸುಮಲತಾ ಅವರು ಹೇಳಿದ್ದೇನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಟ ದರ್ಶನ್ ಅವರು ಹಿರಿಯ ನಟಿ ಸುಮಲತಾ ಅಂಬರೀಶ್ ಅವರನ್ನು ಮದರ್ ಇಂಡಿಯಾ ಎಂದೇ ಕರೆಯುತ್ತಿದ್ದರು. ಕೊಲೆ ಕೇಸ್ನಲ್ಲಿ ಆರೋಪಿಯಾಗಿ ನಟ ದರ್ಶನ್ ಜೈಲು ಸೇರಿದ ಬಳಿಕ ಸುಮಲತಾ ಯಾವುದೇ ಪ್ರತಿಕ್ರಿಯೆ ನೀಡಲಿಲ್ಲ. ದರ್ಶನ್ ಬೆಂಬಲಕ್ಕೆ ಬರಲಿಲ್ಲ ಎಂದು ಅನೇಕರು ಕಾಮೆಂಟ್ ಮಾಡಿದರು. ಇದಕ್ಕೆಲ್ಲ ಸುಮಲತಾ ಇದೀಗ ಸ್ಪಷ್ಟನೆ ನೀಡಿದ್ದಾರೆ. ಮಾಧ್ಯಮಗಳ ಜೊತೆ ಮಾತನಾಡಿದ ಸುಮಲತಾ, ನನ್ನ ಮಗ ಇಂತಹ ಕೆಲಸ ಮಾಡುವವನಲ್ಲ ಎಂದಿದ್ದಾರೆ. ದರ್ಶನ್ ಆರೋಪಿ, ಅಪರಾಧಿಯಂತೆ ಬಿಂಬಿಸೋದು ಬೇಡ ಎಂದು ಹೇಳಿದ್ರು. ಕಾನೂನು ವ್ಯವಸ್ಥೆಯಲ್ಲಿ ಏನೇನು ಕ್ರಮ ಆಗಬೇಕು ಅದು ಆಗಲಿ ಎನ್ನುವ ಮಾತು ಹೇಳಿದ್ದಾರೆ. ಇಂದು ಸುಮಲತಾ ಅವರು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರನ್ನ ಭೇಟಿ ಮಾಡಿದ್ದು, ನಿನ್ನ ಜೊತೆ ನಾನಿದ್ದೇನೆ, ದರ್ಶನ್ಗೆ ಏನೂ ಆಗಲ್ಲ, ಆದಷ್ಟು ಬೇಗ ವಾಪಸ್ ಬರ್ತಾನೆ, ಸತ್ಯಕ್ಕೆ ಯಾವತ್ತೂ ಜಯ ಸಿಗುತ್ತದೆ ಎನ್ನುವ ಮಾತು ಹೇಳಿದ್ದಾರೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಜೊತೆ ನಾನು ಮೊದಲ ದಿನದಿಂದಲೂ ಸಂಪರ್ಕದಲ್ಲೇ ಇದ್ದೇನೆ, ಇದೆಲ್ಲವನ್ನು ನಾನು ಪಬ್ಲಿಕ್ನಲ್ಲಿ ಮಾತನಾಡಬಾರದು ಎಂದು ಸುಮಲತಾ ಹೇಳಿದರು. ಇಂದು ಸುಮಲತಾ ಅವರು ಯಾರಿಗೂ ತಿಳಿಯದಂತೆ ಸೀಕ್ರೆಟ್ ಆಗಿ ಅಧಿಕಾರಿಯೊಬ್ಬರ ಕಾರಿನಲ್ಲಿ ದರ್ಶನ್ ಅವರನ್ನ ನೋಡಲು ಹೋಗಿದ್ದು, ಮದರ್ ಇಂಡಿಯಾ ನೋಡಿ ದರ್ಶನ್ ಕಣ್ಣೀರು ಸುರಿಸಿದ್ದಾರೆ. ನಾನಿದ್ದೇನೆ, ನಿನಗೇನೂ ಆಗಲ್ಲ ಎನ್ನುವ ಧೈರ್ಯದ ಮಾತು ಹೇಳಿದ್ದಾರೆ. ಸುಮಲತಾ ಅವರ ಮಾತು ಕೇಳಿ ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ಕಣ್ಣೀರು ಹಾಕಿದ್ದಾರೆ. ಸುಮಲತಾ ಅವರು ದರ್ಶನ್ ಪರ ನಿಂತಿದ್ದಕ್ಕೆ ಡಿ ಬಾಸ್ ಅಭಿಮಾನಿಗಳು ಖುಷಿಯಾಗಿದ್ದಾರೆ. ಅಮ್ಮ, ನಮ್ಮ ಬಾಸ್ನ ಬಿಡುಗಡೆ ಮಾಡಿಸಿ ಪ್ಲೀಸ್ ಎಂದು ಕಾಮೆಂಟ್ ಮಾಡುತ್ತಿದ್ದಾರೆ. ಸುಮಲತಾ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.